ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರೋಗ ನಿವಾರಣಾ ಶಕ್ತಿ. ಯಾರನ್ನೋ ಗುಣಪಡಿಸಲು ಗುರುಗಳು ನನ್ನನ್ನು ಕಳಿಸಿದ್ದು. ಒಂದು ಸುಂದರವಾದ ಮುಂಜಾನೆ ಗುರುಗಳು ಮತ್ತು ನಾನು ಗುಹೆಯ ಮುಂಭಾಗದಲ್ಲಿ ಕುಳಿತಿದ್ದಾಗ ಇದ್ದಕ್ಕಿದ್ದ ಹಾಗೆ, ನೀನೀಗ ಬಂದು ಬಸ್ಸು ಹಿಡಿದು ಹೊರಟು ಬಿಡಬೇಕು. ಬಸ್ಸು ಸಿಗುವ ಸ್ಥಳ ಇಲ್ಲಿಂದ ಏಳು ಮೈಲಿಗಳ ದೂರದಲ್ಲಿದೆ. ಆದ್ದರಿಂದ ಬೇಗ ಹೊರಡು ಎಂದು ಹೇಳಿದರು. ಅನೇಕ ಸಲ ಅವರು ನನಗೆ ನಿಂತ ನಿಲುವಿನಲ್ಲೇ ಅದೇ ಕ್ಷಣದಲ್ಲೇ ಯಾವುದಾದರೂ ಒಂದು ಸ್ಥಳಕ್ಕೆ ಹೋಗಿ ಬರುವಂತೆ ಹೇಳುತ್ತಿದ್ದುದುಂಟು. ಕೆಲವು ಸಲ ಹೋಗಬೇಕಾದ ಉದ್ದೇಶ ಗೊತ್ತಿರುತ್ತಿತ್ತು, ಕೆಲ ಸಲ ಹೋದ ಮೇಲಷ್ಟೇ ಗೊತ್ತಾಗುತ್ತಿತ್ತು. ಎದ್ದು ಸದಾ ಜೊತೆಯಿರುತ್ತಿದ್ದ ನೀರಿನ ಪಾತ್ರೆಯನ್ನು ತೆಗೆದುಕೊಂಡು ಪ್ರಯಾಣಕ್ಕೆ ಸಿದ್ಧನಾದೆ. ಹರಿದ್ವಾರದ ರೈಲು ನಿಲ್ದಾಣಕ್ಕೆ ಹೋಗುವ ಬಸ್ಸನ್ನು ಹಿಡಿ, ಅಲ್ಲಿ ಟಿಕೆಟು ದೊರೆಯುತ್ತದೆ. ಅಲ್ಲಿಂದ ಕಾನ್ಪುರಕ್ಕೆ ಹೋಗು. ಡಾಕ್ಟರ್ ಮಿತ್ರ ಹಾಸಿಗೆ ಹಿಡಿದಿದ್ದಾರೆ. ನಿರಂತರವಾಗಿ ನನ್ನ ನಾಮಸ್ಮರಣೆ ಮಾಡುತ್ತಿದ್ದಾರೆ. ಅವರಿಗೆ ಮೆದುಳಿನ ರಕ್ತಸ್ರಾವವಿದ್ದು ಮೂಗಿನ ಬಲಹೊಳ್ಳೆಯಿಂದ ರಕ್ತ ಸ್ರವಿಸುತ್ತಿದೆ. ಅವರ ಪತ್ನಿ ಆಸ್ಪತ್ರೆಗೆ ಹೋಗಲು ಅವಕಾಶ ಕೊಡುವುದಿಲ್ಲ. ಅವರ ಮೈದುನ ಡಾಕ್ಟರ್ ಬಸುವಿಗೆ ಇದು ಮೆದುಳಿನ ರಕ್ತಸ್ರಾವವೆಂಬುದು ತಿಳಿದಿದೆಯಾದರೂ ಮೆದುಳಿನ ಶಸ್ತ್ರಕ್ರಿಯೆಯನ್ನು ನೆರವೇರಿಸಲು ಅಲ್ಲಿ ಅನುಕೂಲಗಳಿಲ್ಲ. ಗುರುಗಳು ವಿವರವಾಗಿ ಸೂಚನೆ ನೀಡಿದರು. ಅಲ್ಲಿ ಹೋಗಿ ನಾನೇನು ಮಾಡಲಿ? ನಾನು ಕೇಳಿದೆ. ರೋಗಿಯ ಕೆನ್ನೆಯ ಮೇಲೆ ಕಾರುಣ್ಯದಿಂದ ಒಂದು ಸಲ ಮೃದುವಾಗಿ ತಟ್ಟು. ನಿನ್ನನ್ನು ನೀನು ಒಬ್ಬ ರೋಗ ನಿವಾರಕ ಎಂದು ಭಾವಿಸಿಕೊಳ್ಳಬೇಡ. ನೀನೊಂದು ಸಾಧನ ಮಾತ್ರ ಎಂದು ಭಾವಿಸು. ಅವರಿಗೆ ಮತ್ತು ಅವರ ಪತ್ನಿಗೆ ಸದಾ ಸಹಾಯ ಮಾಡುವುದಾಗಿ ನಾನು ವಚನ ನೀಡಿದ್ದೇನೆ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಹೋಗು. ಗುರುಗಳು ಅವಸರಪಡಿಸಿದರು. ನನಗೆ ಆಶ್ಚರ್ಯವಾಗುತ್ತಿರುವುದೆಂದರೆ ನೀವು ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಪರವಾಗಿಯೂ ವಚನ ನೀಡಿ ಬಿಡುತ್ತೀರಿ ಎಂಬುದು ಎಂದು ಹೇಳಿದೆ. ಅಷ್ಟೊಂದು ದೂರ ಪ್ರಯಾಣ ಮಾಡುವ ಮನಸ್ಸಿರಲಿಲ್ಲವಾದರೂ ಅವಿಧೇಯನಾಗಿ ನಡೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಏಳು ಮೈಲಿಗಳ ದೂರದಲ್ಲಿದ್ದ ಬಸ್ಸಿನ ಹಾದಿಗೆ ಹೋಗಿ ಹೃಷಿಕೇಶ ಹರಿದ್ವಾರ ಮಾರ್ಗದ ಬಸ್ಸು ಬಂದು ನನ್ನನ್ನು ಕರೆದೊಯ್ಯುವವರೆಗೆ ರಸ್ತೆ ಬದಿ ನಿಂತಿದ್ದೆ. ರಸ್ತೆ ಬದಿ ನಿಂತಿರುವ ಸ್ವಾಮಿಯನ್ನು ಕಂಡರೆ ಬಸ್ಸಿನ ಚಾಲಕರು ಸಾಧಾರಣವಾಗಿ ಹತ್ತಿಸಿಕೊಂಡು ಕರೆದೊಯ್ಯುತ್ತಿದ್ದರು. ಹರಿದ್ವಾರದ ರೈಲು ನಿಲ್ದಾಣದ ಸಮೀಪ ಬಸ್ಸಿನಿಂದ ಇಳಿದೆ. ಹಣ ಇರಲಿಲ್ಲ. ಕಾನ್ಪುರಕ್ಕೆ ರೈಲು ಹೊರಡಲು ಅರ್ಧ ಗಂಟೆ ಸಮಯ ಬಾಕಿ ಉಳಿದಿದೆ. ನನ್ನ ಕೈಗಡಿಯಾರದ ಕಡೆ ನೋಡಿ ಅದನ್ನು ಮಾರಿ ಒಂದು ಟಿಕೆಟ್ ಕೊಳ್ಳಬಹುದೆಂದು ಆಲೋಚಿಸಿದೆ. ಒಬ್ಬ ಸಭ್ಯ ವ್ಯಕ್ತಿಯನ್ನು ಸಂಪರ್ಕಿಸಿ ಕಾನ್ಪುರಕ್ಕೆ ಹೋಗಲು ಬೇಕಾಗುವ ಟಿಕೆಟ್ಟಿನ ಹಣ ಕೊಟ್ಟು ಗಡಿಯಾರ ತೆಗೆದುಕೊಳ್ಳಲು ಹೇಳಿದೆ. ಆಶ್ಚರ್ಯವೆಂದರೆ ಆತ, ನನ್ನ ಮಗ ನನ್ನ ಜೊತೆ ಬರಬೇಕಾಗಿದ್ದವನು ಬರಲು ಸಾಧ್ಯವಾಗಲಿಲ್ಲ, ಹಾಗಾಗಿ ನನ್ನಲ್ಲಿ ಒಂದು ಹೆಚ್ಚುವರಿ ಟಿಕೆಟ್ ಇದೆ, ದಯವಿಟ್ಟು ತೆಗೆದುಕೊಳ್ಳಿ, ನಿಮ್ಮ ಗಡಿಯಾರ ನನಗೆ ಬೇಡ ಎಂದು ಟಿಕೆಟು ನೀಡಿದ. ರೈಲಿನೊಳಗೆ ಹೋಗಿ ಕುಳಿತೆ. ಅಲ್ಲಿ ಒಬ್ಬ ಹೆಂಗಸಿನ ಭೇಟಿಯಾಯಿತು. ಕಾನ್ಪುರಕ್ಕೆ ಹೊರಟಿದ್ದ ಆಕೆ ಡಾಕ್ಟರ್ ಮಿತ್ರರ ಹತ್ತಿರದ ಸಮಬಂಧಿ ಎಂದು ತಿಳಿಯಿತು. ಡಾಕ್ಟರ್ ಮಿತ್ರ ದಂಪತಿಗಳಿಂದ ನನ್ನ ಹಾಗೂ ಗುರುಗಳ ಬಗ್ಗೆ ಕೇಳಿ ತಿಳಿದಿರುವುದಾಗಿ ಹೇಳಿದ ಆಕೆ ಒಂದಷ್ಟು ತಿಂಡಿಯನ್ನು ನೀಡಿದರು. ರಾತ್ರಿಯಿಡೀ ಪ್ರಯಾಣ ಮಾಡಿ ಮುಂಜಾನೆ ಕಾನ್ಪುರ ತಲುಪಿದೆ. ತುಂಬ ಜನಜಂಗುಳಿ ಇದ್ದ ಪ್ರಯುಕ್ತ ರೈಲು ನಿಲ್ದಾಣದ ಪ್ರಧಾನ ದ್ವಾರದ ಮೂಲಕ ಹಾದು ಹೋಗಲು ಹತ್ತು ನಿಮಿಷವೇ ಹಿಡಿಯಿತು. ನಿಲ್ದಾಣದ ಹೊರಗಡೆ ನನಗೆ ಚೆನ್ನಾಗಿ ಪರಿಚಿತನಾಗಿದ್ದ ವ್ಯಕ್ತಿಯ ಭೇಟಿಯಾಯಿತು. ಹತ್ತಿರದಲ್ಲಿಯೇ ತನ್ನ ಕಾರನ್ನು ನಿಲ್ಲಿಸಿಕೊಂಡು ಗೆಳೆಯನೊಬ್ಬನಿಗಾಗಿ ಕಾಯುತ್ತಿದ್ದ. ಆ ಗೆಳೆಯ ಬರಲಿಲ್ಲ. ಆ ವ್ಯಕ್ತಿ ನನ್ನನ್ನು ಅವನ ಮನೆಗೆ ಕರೆದುಕೊಂಡು ಹೋಗ ಬಯಸಿದಾಗ ಅದರ ಬದಲು ಡಾಕ್ಟರ್ ಮಿತ್ರರ ಮನೆಗೆ ಕರೆದೊಯ್ಯಲು ಆಗ್ರಹಪಡಿಸಿದೆ. ನಾವು ಅಲ್ಲಿಗೆ ತಲುಪಿ ಬಾಗಿಲು ಬಡಿದು ಒಳಹೊಕ್ಕಾಗ ಡಾಕ್ಟರ್ ಮಿತ್ರರನ್ನು ಮೂವರು ವೈದ್ಯರು ಪರೀಕ್ಷೆ ಮಾಡುತ್ತಿರುವುದು ಕಂಡುಬಂತು. ನನ್ನನ್ನು ಕಂಡು ಸಂತೋಷಗೊಂಡು ಶ್ರೀಮತಿ ಮಿತ್ರರು, ಸದ್ಯ ನೀವು ಬಂದು ಬಿಟ್ಟಿರಿ, ನನ್ನ ಯಜಮಾನರನ್ನು ನಿಮಗೆ ಒಪ್ಪಿಸಿಬಿಡುತ್ತೇನೆ ಎಂದರು. ಭಾರತೀಯ ಸಾಧುಗಳ ಬಗೆಗಿನ ಕುರುಡು ನಂಬಿಕೆ ಎನ್ನುವುದು ಇದನ್ನೇ. ನಾನೇನು ಗುಣಪಡಿಸುವವನಲ್ಲ, ಸುಮ್ಮನೆ ಅವರನ್ನು ನೋಡಲು ಬಂದಿದ್ದೇನೆ ಎಂದು ಹೇಳಿ ಡಾಕ್ಟರ್ ಮಿತ್ರರ ಹಾಸಿಗೆ ಬಳಿ ಹೋದೆ. ಮೂಗಿನಿಂದ ರಕ್ತಸ್ರಾವವಾಗುತ್ತಿದ್ದುದರಿಂದ ಕುಳಿತುಕೊಳ್ಳಲು ಅವಕಾಶ ಕೊಡಲಿಲ್ಲ. ಅವರು ನನ್ನನ್ನು ನೋಡಿದ ಕೂಡಲೇ ಗುರುಗಳು ಹೇಗಿದ್ದಾರೆ ಎಂದು ವಿಚಾರಿಸಿದರು. ಅವರ ಬಲಕೆನ್ನೆಯ ಮೇಲೆ ನಿಧಾನವಾಗಿ ತಟ್ಟಿದೆ. ಕೆಲವು ನಿಮಿಷಗಳ ನಂತರ ರಕ್ತಸ್ರಾವ ನಿಂತು ಹೋಯಿತು. ನಾನು ತಟ್ಟಿದ್ದರಿಂದ ರಕ್ತನಾಳದಲ್ಲಿದ್ದ ತೂತು ಮುಚ್ಚಿ ಈಗ ಅದು ಭದ್ರವಾಯಿತು ಎಂದು ಅಲ್ಲಿದ್ದ ವೈದ್ಯರೊಬ್ಬರು ವಿವರಣೆ ಕೊಟ್ಟು ಬಿಟ್ಟರು. ನಾನೇನು ಮಾಡಿದೆನೆಂಬುದು ನನಗೇ ಗೊತ್ತಿರಲಿಲ್ಲ. ನನ್ನ ಗುರುಗಳ ಸೂಚನೆಯನ್ನು ಪಾಲನೆ ಮಾಡಿದ್ದೆ ಅಷ್ಟೆ. ಡಾಕ್ಟರ್ ಮಿತ್ರರ ಕ್ಷಿಪ್ರ ಚೇತರಿಕೆ ಸುದ್ದಿ ನಗರದ ಮನೆ ಮಾತಾಗಿ ಹೋಯಿತು. ನೂರಾರು ರೋಗಿಗಳು ನನ್ನನ್ನು ಹುಡುಕತೊಡಗಿದರು. ಹಾಗಾಗಿ ಆ ದಿನವೇ ಊರು ಬಿಟ್ಟು ಮರುದಿನ ಬೆಳಿಗ್ಗೆ ಹರಿದ್ವಾರವನ್ನು ತಲುಪಿದೆ. ಅಲ್ಲಿಂದ ನನ್ನ ಗುರುಗಳಿದ್ದ ಸ್ಥಳಕ್ಕೆ ಹೋದೆ. ನನಗೆ ಗುಟ್ಟು ಗೊತ್ತಾಗಿ ಬಿಟ್ಟಿದೆ. ಮೆದುಳಿನ ರಕ್ತಸ್ರಾವಕ್ಕೆ ಈಡಾದ ಯಾರನ್ನಾದರೂ ಗುಣಪಡಿಸಬಲ್ಲೆ ಎಂದು ಗುರುಗಳಿಗೆ ಹೇಳಿ ತಮಾಷೆ ಮಾಡಿದೆ. ಗುರುಗಳು ನನ್ನನ್ನು ನೋಡಿ ನಕ್ಕು ನಂತರ ಹೇಳಿದರು, ನಿನಗೆ ಈ ವಿವರಣೆ ನೀಡಿದ ವೈದ್ಯ ಅಜ್ಞಾನಿ. ಸಂಕಟದ ಹಲವಾರು ರೀತಿ ಮತ್ತು ಹಂತಗಳಿರುತ್ತವೆ. ಅಜ್ಞಾನವು ಎಲ್ಲದರ ತಾಯಿ. ಹಲವಾರು ಸಂದರ್ಭಗಳಲ್ಲಿ ಗೊತ್ತು ಗುರಿಯ ಯಾವ ತಿಳುವಳಿಕೆಯೂ ಇಲ್ಲದೆ ಗುರುಗಳ ಸೂಚನೆಯ ಮೇರೆಗೆ ನಾನು ಕೂಡಲೇ ಹೊರಡಬೇಕಾಗುತ್ತಿತ್ತು. ಇಂಥ ಅನೇಕ ಅನುಭವಗಳಾಗಿವೆ. ಋಷಿಗಳ ಗೂಢವಾದ ಮಾರ್ಗಗಳು ಸಾಧಾರಣ ಮನಸ್ಸುಗಳ ಅಳವಿಗೆ ಮೀರಿದುವು ಎಂಬ ನಿರ್ಧಾರಕ್ಕೆ ತಲುಪಿದ್ದೇನೆ. ಕಾರ್ಯನಿರ್ವಹಣೆ ಮಾಡಿ ಆಮೇಲೆ ಅನುಭವ ಪಡೆಯುತ್ತಿದ್ದೆ. ಅನುಭವವು ನನ್ನಲ್ಲಿ ಅರಿವನ್ನು ಮೂಡಿಸುತ್ತಿತ್ತು. ಉಪಾಧಿಗಳಿಂದ ಮುಕ್ತವಾದ ಮನಸ್ಸಿನ ವ್ಯಕ್ತಿಯು ಭೂತ, ವರ್ತಮಾನ ಹಾಗೂ ಭವಿಷ್ಯತ್ತುಗಳನ್ನು ತಿಳಿಯುತ್ತಾನೆ. ಈ ಉಪಾಧಿಗಳನ್ನು ಕಾಲ, ದೇಶ ಹಾಗೂ ನಿಮಿತ್ತಗಳೆಂದು ಕರೆಯಲಾಗುವುದು. ಸಾಧಾರಣ ಮನಸ್ಸು ಈ ಉಪಾಧಿಗಳ ಬುಡಮಟ್ಟ ನೋಡಲಾರದು. ಮಹಾತ್ಮರಿಗೆ ಇದು ಸಾಧ್ಯ. ಈ ವಿಜ್ಞಾನವನ್ನು ಸಾಮಾನ್ಯ ಜನ ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ. ಆಧ್ಯಾತ್ಮ ಮಾರ್ಗದಲ್ಲಿರುವವರಿಗೆ ಇದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಅಸಾಧಾರಣವಾದ ಸಾಮರ್ಥ್ಯ ಬೇಕಾಗುವುದಿಲ್ಲ. ಒಂದು ಸಲ ನಾನು ಗುರುಗಳನ್ನು ಕೇಳಿದೆ, ಪ್ರಾಪಂಚಿಕದಲ್ಲಿರುವ ವ್ಯಕ್ತಿಗೆ ಮನಸ್ಸಿನ ಎಲ್ಲ ಉಪಾಧಿಗಳಿಂದ ಮುಕ್ತಿಯನ್ನು ಪಡೆಯುವುದು ಸಾಧ್ಯವಾಗುವುದೇನು? ಅಥವಾ ನಿಮ್ಮಲ್ಲಿರುವಂಥ ಶಕ್ತಿ ಸಂಪನ್ನತೆಯನ್ನು ರೂಢಿಸಿಕೊಳ್ಳುವುದಕ್ಕೆ ಆತ ಇಡೀ ಜೀವಮಾನಾವಧಿಯನ್ನು ಹಿಮಾಲಯದಲ್ಲಿ ಬದುಕಬೇಕಾಗುವುದೇನೋ? ಗುರುಗಳು ಹೇಳಿದರು, ಒಂದು ವೇಳೆ ಮಾನವ ಜೀವಿ ತನ್ನ ಜೀವಿತೋದ್ದೇಶದ ಅರಿವನ್ನು ನಿರಂತರವಾಗಿ ಹೊಂದಿದ್ದು ತನ್ನಲ್ಲೇ ಕ್ರಿಯಾಶೀಲತೆಯನ್ನು ಈ ಉದ್ದೇಶದ ಪೂರೈಕೆಗೆ ತೊಡಗಿಸಿದನಾದರೆ ಆತನಿಗೆ ಸಾಧ್ಯವಾಗದುದು ಯಾವುದೂ ಉಳಿದಿರುವುದಿಲ್ಲ. ಜೀವಿತೋದ್ದೇಶದ ಅರಿವನ್ನು ಹೊಂದಿರದವರು ದುಃಖಗಳ ಸುಳಿಗೆ ಸುಲಭವಾಗಿ ಸಿಲುಕಿಬಿಡುತ್ತಾರೆ. ವ್ಯಕ್ತಿಯು ತನ್ನ ಕರ್ಮಗಳ ನಿರ್ವಹಣೆ ಮಾಡದೆ ಬದುಕಲಾರ ಎಂಬುದು ನಿಯಮವಾದರೂ ಕರ್ಮಗಳು ಕರ್ತೃವನ್ನು ದಾಸನನ್ನಾಗಿಸುತ್ತವೆ ಎಂಬುದೂ ಸಹ ನಿಜ. ಕರ್ಮಗಳನ್ನು ಕುಶಲತೆ ಹಾಗೂ ನಿಷ್ಕಾಮದಿಂದ ಮಾಡಿದರೆ ಕರ್ತೃವಿಗೆ ಕರ್ಮಬಂಧನ ಉಂಟಾಗುವುದಿಲ್ಲ. ತನ್ಮಯತೆಯಿಂದ ಮಾಡುವ ಎಲ್ಲ ಕರ್ತವ್ಯ ಕರ್ಮಗಳು ಮುಕ್ತಿ ಮಾರ್ಗಕ್ಕೆ ಸಾಧನಗಳಾಗಿ ಪರಿಣಮಿಸುತ್ತವೆ. ಕರ್ತವ್ಯ ನಿರ್ವಹಣೆ ಅತಿ ಮುಖ್ಯವಾದುದಾದರೂ ಇನ್ನೂ ಮುಖ್ಯವಾದುದು ತನ್ಮಯತೆ. ಇಲ್ಲದಿದ್ದಲ್ಲಿ ಇಂಥ ಕರ್ಮವು ಬಂಧನವನ್ನು ಉಂಟು ಮಾಡುತ್ತದೆ. ನಿಸ್ವಾರ್ಥವಾಗಿ ಇತರರಿಗೆ ಸೇವೆ ಮಾಡುವವನು ಹಾಗೂ ಈ ಭ್ರಮೆಯ ಉಸುಬನ್ನು ಹಾದು ಹೋಗುವುದನ್ನು ಅರಿತವನು ಅದೃಷ್ಟಶಾಲಿ. ಮಾನವ ಜೀವಿಯು ಅಗತ್ಯವಾದ ಎಲ್ಲ ಗುಣಕಾರಿ ಶಕ್ತಿಗಳಿಂದ ಸಜ್ಜಾಗಿದ್ದು ಅವುಗಳ ಬಳಕೆಯನ್ನೂ ತಿಳಿದಿಲ್ಲ. ಆಂತರ್ಯದಲ್ಲಿ ಅಡಗಿರುವ ಗುಣಕಾರಿ ಶಕ್ತಿಗಳ ಸಂಪರ್ಕವನ್ನು ಪಡೆದ ಕ್ಷಣದಲ್ಲಿಯೇ ಆತ ತನ್ನನ್ನು ತಾನು ಗುಣಪಡಿಸಿಕೊಳ್ಳಬಲ್ಲ. ಎಲ್ಲ ಶಕ್ತಿಗಳು ದೇವನಿಗೆ ಮಾತ್ರ ಸೇರಿದುವು. ಮಾನವ ಜೀವಿ ಕೇವಲ ಒಂದು ಉಪಕರಣ ಮಾತ್ರ. ಬೋಲೋ ಸಬ್ ಸಂತ್ ಕಿ ಜೈ.